ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ Chinnada Gombe Gaming kannada ಗೆಳೆಯರೇ, ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಗೆಳೆಯರೇ. ಈ ಒಂದು ವಿಡಿಯೋದಲ್ಲಿ ಕನ್ನಡದ ಕಂದ ಎಕ್ಸ್ಪ್ರೆಸ್ ಲಿವರಿನ ಯಾವ ರೀತಿ ಐತೆ ಮತ್ತು ನಿಮಗೆ ಒಂದು ಬಸ್ ಮೋಡ್ನ ನಿಮ್ಗೆ ಯಾವ ರೀತಿ ನೀವು ಹಾಕೊಳ್ಳೋದು ಅಂತ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ಇದೇ ರೀತಿ ಡೈಲಿ ವೀಡಿಯೋಸ್ ನಮ್ಮ ಚಾನಲಲ್ಲಿ ಬರ್ತಾನೆ ಇರುತ್ತೆ. ಆಮೇಲೆ ಈ ಒಂದು ಬಸ್ ಮೋಡು ಪೇಯ್ಡ್ ಮೋಡಾಗಿರುತ್ತೆ, ಅಂದರೆ ದುಡ್ಡು ಕೊಟ್ಟು ತೊಗೊಬೇಕಾಗಿರುತ್ತೆ. ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರೆ ನಾನು ಈ ಒಂದು ಬಸ್ ಮೋಡ್ ರಿಲೀಸರ್ದು ವೀಡಿಯೋ ಅಕೌಂಟ್ನ ನಿಮಗೆ ಕಳಿಸ್ಕೊಡ್ತೀನಿ, ನೀವು ಅವ್ರಿಗೆ ಡಿ ಎಮ್ ಮಾಡಿ ತೊಗೊಳ್ಳಿ. ಹಂಗೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಟೂ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಕ್ಕೆ ತುಂಬಾ ಹತ್ತಿರದಲ್ಲಿದ್ದೀವಿ ಗೆಳೆಯರೆ, ತುಂಬಾ ಹತ್ತಿರದಲ್ಲಿದ್ದೀವಿ. ಬೇಗ ಟೂ ಕೆ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತೆ ಗೆಳೆಯರೆ. ಇನ್ನು ಬನ್ನಿ ನಮ್ಮ ಒಂದು ವೀಡಿಯೋನ ಶುರು ಮಾಡೋಣ ಗೆಳೆಯರೆ. ಗುರು, ಈ ನಮ್ಮ ಒಂದು ಲಿವರಿಲಿ ನನಗೆ ಏನು ಇಷ್ಟ ಆಯಿತು ಅಂತಂದರೆ ಗೆಳೆಯರೆ, ಫ್ರಂಟ್ ಲುಕ್ಕು ಮತ್ತು ಕ್ಯಾಬಿನ್ನು ನನಗೆ ತುಂಬ ಇಷ್ಟ ಆಯಿತು. ಫ್ರಂಟ್ ಲುಕ್ಕಲ್ಲಿ ಈಗ ನೀವು ನೋಡ್ತಿರಲ್ಲ ಗೆಳೆಯರೆ, ತೋರಿಸ್ತೀನಿ ನಿಮಗೆ. ಇಲ್ಲಿ ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಹಾಕಿ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಆರೆಂಜ್ ಕಲರಲ್ಲಿ ಹಾಕಿ, ಆಮೇಲೆ ಒಂದು ವೈಟು ಮತ್ತು ನೀಲಿ ಕಲರ್ ಪಟ್ಟಿನೂ ಹಾಕಿದ್ದಾರೆ, ಅಂದರೆ ರೇಡಿಯಮ್ಸ್ನು ಹಾಕಿದ್ದಾರೆ. ರೇಡಿಯಮ್ನ ಹಾಕಿ ಇಲ್ಲಿ ಕನ್ನಡ ಕನ್ನಡ ಅಂತ ಹಾಕಿ, ಆಮೇಲೆ ಬಂಗಾರದ ಜಿಂಕೆ ಅಂತಲೂ ಹಾಕಿದ್ದಾರೆ. ಆಮೇಲೆ ನೋಡ್ತಿರಲ್ಲ ಮಿರರ್ ಸ್ಟಿಕ್ಕರಿಂಗ್ ಎಲ್ಲನೂ ಯಾವ ರೀತಿ ಇದೆ ಅಂತ. ಆಮೇಲೆ ರೂಟ್ ಬೋರ್ಡು ಗದಗ ಗಜೇಂದ್ರಗಡ, ಆಮೇಲೆ ಗದಗ ಗಜೇಂದ್ರಗಡ ಅಂತ ಐತೆ ಗೆಳೆಯರ. ಆ ರೂಟಲ್ಲಿ ಒಂದು ಬಸ್ಸು ಓಡಾಡುತ್ತೆ. ನೀವು ಯಾರಾದರೂ ರಿಯಲ್ ಲೈಫಲ್ಲಿ ಈ ಒಂದು ಬಸ್ನ ನೋಡಿದರೆ ಮಿಸ್ ಮಾಡದೆ ಕಾಮೆಂಟ್ ಮಾಡಿ. ಇನ್ನು ಈ ಒಂದು ಬಸ್ನ ಫ್ರಂಟ್ ಲುಕ್ನ ನೀವು ನೋಡಿದ್ರಲ್ಲ, ಪ್ಲೇಟ್ ನಂಬರೆಲ್ಲ. ಇನ್ನು ಪ್ಲೇಟ್ ನಂಬರ್ಗಳ್ಯಾರ ಈ ಒಂದು ಬಸ್ದು K A twenty six F zero one zero four two ಅಂತ ಗೆಳೆಯರೆ ಈ ಒಂದು ಬಸ್ದು ಪ್ಲೇಟ್ ನಂಬರು. ಇನ್ನು ಫ್ರಂಟ್ ಲುಕ್ ನೋಡಿದ್ರಲ್ಲ, ಇನ್ನು ಈ ಕಡೆ ಸೈಡ್ ಲುಕ್ ನೋಡೋದಾದರೆ ನೋಡ್ತಿರಲ್ಲ, ಪ್ರತಿಯೊಂದು ಗ್ಲಾಸ್ಗೂ ಕರ್ನಾಟಕ ಮಾತೆರ ಕರ್ನಾಟಕ ಫ್ಲ್ಯಾಗ್ನ ಹಾಕಿದ್ದಾರೆ. ಅದಂತೂ ಸಖತ್ತಾಗೈತೆ ಗೆಳೆಯರ, ಪ್ರತಿಯೊಂದು ಗ್ಲಾಸ್ಗೂ ಹಾಕಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಸೈಡ್ ಲುಕ್ಕೂ ಅಷ್ಟೇ ಸಿಂಪಲ್ ಆಗೈತೆ, ಬಟ್ ಮಾಡಿಫೈಡ್ ಐತೆ. ನೀವು ನೋಡ್ತಿರಲ್ಲ ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಹಾಕಿದ್ದಾರೆ, ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಹಾಕಿ ವಾಯುವ್ಯ ಕರ್ನಾಟಕ ಸಾರಿಗೆ ಸಿಂಬಲ್. ಆಮೇಲೆ ಬ್ಯಾಕ್ ಲುಕ್ ನೋಡೋದಾದ್ರೆ ಕನ್ನಡದ ಕಂದ ಅಂತಲೂ ಹಾಕಿ ಕರ್ನಾಟಕ ಮಾತೆದು ಫೋಟೋನೂ ಹಾಕಿದ್ದಾರೆ. ನೋಡ್ತಿದ್ದಾರಲ್ಲ, ಕನ್ನಡದ ಕಂದ ಅಂತ ಹಾಕಿ ಕರ್ನಾಟಕ ಮಾತೆದು ಫೋಟೋನೂ ಹಾಕಿ ಬ್ಯಾಕ್ಗ್ರೌಂಡು ಕೆಂಪು ಮತ್ತು ಹಳದಿ ಕಲರ್ ಹಾಕಿದ್ದಾರೆ. ಆಮೇಲೆ ಕರ್ಟನ್ ರೆಡ್ ಕಲರ್ ಕರ್ಟನ್ ಹಾಕಿ, ಆಮೇಲೆ ಗದಗ ಗಜೇಂದ್ರಗಡ ಗದಗ ಅಂತಲೂ ಹಾಕಿ ನಮ್ಮ ಕರ್ನಾಟಕ ಸಾರಿಗೆ, ಆಮೇಲೆ W W dot com N W K R T C Karnataka dot government in ಅಂತಲೂ ಹಾಕಿ ನಿಲ್ಲುವ ಸೂಚನೆ ಅಂತಲೂ ಹಾಕಿ ಇಲ್ಲಿ plate number K twenty eight F one zero four three ಅಂತ ಹಾಕಿದ್ದಾರೆ. ಆಮೇಲೆ ಇನ್ನು ಈ ಕಡೆ ಸೈಡ್ ಲುಕ್ ನೋಡಿದ್ರೆ ಗೆಳೆಯರೆ, ನೀವು ಆ ಕಡೆ ಸೈಡ್ ಲುಕ್ ಏನು ನೋಡಿದ್ರಿ, ಈ ಕಡೆ ಸೈಡ್ ಲುಕ್ಕೂ ಅದೇ ರೀತಿ ಇರುತ್ತೆ, ಏನು ಚೇಂಜಸ್ ಇರೋದಿಲ್ಲ. ನೋಡ್ತಿರಲ್ಲ ಪ್ರತಿಯೊಂದು ಗ್ಲಾಸ್ಗೂ ಕರ್ನಾಟಕ ಮಾತೆ ಇರೋ ಕರ್ನಾಟಕ ಫ್ಲ್ಯಾಗು, ಆಮೇಲೆ ವಾಯುವ್ಯ ಕರ್ನಾಟಕ ಸಾರಿಗೆ, ಅಂತ ಎಲ್ಲ ಹಾಕಿರ್ತಾರೆ. ನೀವು ನೋಡ್ತಿರಲ್ಲ, ಸೇಮ್ ರಿಯಲ್ ಲೈಫ್ ಬಸ್ ಯಾವ ರೀತಿ ಐತೆ ಅದೇ ಥರನೇ ಕ್ರಿಯೇಟ್ ಮಾಡಿದ್ದಾರೆ. ಬಟ್ ಸೈಡಲ್ಲಿ ಸ್ವಲ್ಪ ಮಾಡಿಫೈಡ್, ಎಕ್ಸ್ಟ್ರಾ ಮಾಡಿಫೈಡ್ ಮಾಡಿದ್ದಾರೆ. ಇನ್ನು ಈ ಒಂದು ಬಸ್ಸಲ್ಲಿ ನೀವು ಕ್ಯಾಬಿನ್ ಅಂದರೆ ಬಸ್ನ ಒಳಗಡೆ ಇಟ್ಕೊಂಡು ಓಡಿಸಿದ್ರೆ ನಿಮಗೆ ಈ ರೀತಿ ಕಾಣಿಸುತ್ತೆ ಗೆಳೆಯರೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಈ ಒಂದು ಬಸ್ನ ಕ್ಯಾಬಿನ್ ಗೆಳೆಯರೆ. ನೋಡ್ತಿರಲ್ಲ, ಎಷ್ಟೊಂದು ರಿಯಲಿಸ್ಟಿಕ್ಕಾಗಿ ಫೀಲ್ ಬರುತ್ತೆ. ಈ ಥರ ಒಂದು ಕ್ಯಾಬಿನ್ ಇದ್ದರೆ ನಮಗೆ ಬಸ್ ಓಡಿಸೋದನ್ನ ನಿಲ್ಲಿಸೋದಕ್ಕೆ ಮನಸ್ಸೇ ಬರೋಲ್ಲ, ಆ ರೀತಿ ಒಂದು ಕ್ಯಾಬಿನ್ ಇರುತ್ತೆ ಈ ಥರ ಒಂದು ಬಸ್ ಮೋಡ್ಗಳಲ್ಲಿ. ಈ ಒಂದು ಬಸ್ ಮೋಡ್ ಬೇಕಿದ್ದರೆ ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಇವರ ಒಂದು ರಿಲೀಸ್ ಅಕೌಂಟನ್ನ ತಿಳಿಸ್ಕೊಡ್ತೀನಿ. ಇದಿಷ್ಟು ಗೆಳೆಯರೆ ನಮ್ಮೊಂದು ಕನ್ನಡದ ಕಂದ ಎಕ್ಸ್ಪ್ರೆಸ್ ಲಿವರಿಯ ಸಂಪೂರ್ಣ ಮಾಹಿತಿ. ಇನ್ನು ಗುರು, ಈ ಒಂದು ಬಸ್ ಮೋಡು ಮತ್ತು ಲಿವರಿ, ಈ ಲಿವರಿ ಅಂದರೆ ಬಸ್ಗೆ ಹಾಕ್ತೀವಲ್ಲ ಗೆಳೆಯರ ಪೇಂಟು, ಆ ಪೇಂಟನ್ನೇ ಲಿವರಿ ಅಂತ ಕರೀತಾರೆ. ಆ ಲಿವರಿ ನಿಮಗೆ ಬೇಕಿದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಅವ್ರ ಚಾನಲ್ ವೀಡಿಯೋನ ಪೂರ್ತಿ ನೋಡಿ, ಪಾಸ್ವರ್ಡ್ ಕಂಡು ಹಿಡ್ಕೊಂಡು ಹೋಗಿ ಪೂರ್ತಿ ವೀಡಿಯೋನ ನೋಡಿ ಲಿವರಿನ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ಈ ಒಂದು ಬಸ್ ಮೋಡ್ ನಿಮಗೆ ಬೇಕಿದ್ರೆ ಗೆಳೆಯರ, ನನ್ನ ಈ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಅಕೌಂಟ್ ಲಿಂಕ್ ಕೊಟ್ಟಿರ್ತೀನಿ ನಂದು. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿಕೊಂಡು ನೀವು ನನಗೆ ಮೆಸೇಜ್ ಮಾಡಿ, ಬ್ರೋ ಬಸ್ ಮೋಡ್ ಅಂತ ನಿಮಗೆ ಮೆಸೇಜ್ ಮಾಡಿ. ಈ ಒಂದು ಬಸ್ ಮೋಡ್ ಬೇಕಿದ್ದರೆ ನಾನು ನಿಮಗೆ, ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರೆ ನಾನು ಇವರ ಒಂದು ಬಸ್ ಮೋಡ್ ರಿಲೀಸ್ ಆಗಿ ರಿಲೀಸ್ ಮಾಡಿರೋ ಚಾನಲ್ ಲಿಂಕ್ನ ನಾನು ನಿಮಗೆ ಕಳಿಸ್ಕೊಡ್ತೀನಿ. ನೀವು ಈ ಒಂದು ಬಸ್ ಮೋಡನ್ನ ನೀವು ಡೌನ್ಲೋಡ್ ಮಾಡ್ಕೊಬೋದು, ಅವ್ರು ಕಳಿಸ್ಕೊಡ್ತಾರೆ, ಆಗ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗೆಳೆಯರೆ. ಇದಿಷ್ಟು ಈ ನಮ್ಮ ಒಂದು ಕನ್ನಡದ ಕಂದ ಎಕ್ಸ್ಪ್ರೆಸ್ ಲಿವರಿಯ ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಟೂ ಕೆ ಸಬ್ಸ್ಕ್ರೈಬರ್ಸ್ನ ಬೇಗ ಕಂಪ್ಲೀಟ್ ಮಾಡಿ. ತುಂಬ ಅಂದರೆ ತುಂಬ ಹತ್ರ ಇದ್ದೀವಿ ಟೂ ಕೆ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ ಅಂತ ಹೇಳ್ತಾ, ಇನ್ನು ಇಲ್ಲಿವರೆಗೂ ವೀಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಗೆಳೆಯರ.